ಸ್ನೇಹಿತರೆ, ಕೃಷ್ಣನನ್ನ ಗೋಪಾಲ, ಗೋವಿಂದ, ಗೋಪಿಕಾವಲ್ಲಭ, ಗೋವರ್ಧನೋದ್ಧಾರ, ಮಾಧವ, ಮಧುಸೂದನ ಹೀಗೆ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತೆ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಶ್ರೀಕೃಷ್ಣನನ್ನ ಮಧುಸೂದನ ಅಂತ ಏಕೆ ಕರೆಯಲಾಗುತ್ತೆ ಅಂತ ತಿಳಿಯೋಣ. ಮಹಾವಿಷ್ಣುವಿನ ವಿವಿಧ ಅವತಾರಗಳಲ್ಲಿ ಶ್ರೀಕೃಷ್ಣನ ಅವತಾರವೂ ಒಂದು. ಬ್ರಹ್ಮಾಂಡದಲ್ಲಿ ಅಧರ್ಮವನ್ನು ನಾಶ ಮಾಡುವ ಉದ್ದೇಶಕ್ಕೆ ಕೃಷ್ಣನಾಗಿ ಜನ್ಮ ತಾಳ್ತಾನೆ ವಿಷ್ಣು. ಕೃಷ್ಣನನ್ನ ಮಹಾಭಾರತದಲ್ಲಿ ಅರ್ಜುನ ಮಧುಸೂದನ ಅಂತ ಕರೀತಾನೆ. ಇದಕ್ಕೆ ಕಾರಣವೇನು? ಕೃಷ್ಣನನ್ನ ಮಧುಸೂದನ ಅಂತ ಏತಕ್ಕೆ ಅರ್ಜುನ ಕರೆದ? ಮಧುಸೂದನ ಅನ್ನುವ ಪದದ ಅರ್ಥವೇನು ತಿಳಿಯೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ಶ್ರೀಕೃಷ್ಣನನ್ನ ನಾನಾ ಹೆಸರುಗಳಿಂದ ಕರಿತೀವಿ. ನಾವು ಕರೆಯುವ ಶ್ರೀಕೃಷ್ಣನ ಪ್ರತಿಯೊಂದು ಹೆಸರುಗಳು ಅದರದ್ದೇ ಆದ ಅರ್ಥ ಮತ್ತು ಮಹತ್ವವನ್ನು ಹೊಂದಿದೆ. ಅದರ ಅಂತಹ ಹೆಸರುಗಳಲ್ಲಿ ಮಧುಸೂದನ ಎನ್ನುವ ಹೆಸರು ಕೂಡ ಒಂದು. ಇದರ ಬಗ್ಗೆ ಮಹಾಭಾರತ ಕಾವ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಭಗವದ್ಗೀತೆಯಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಮಹಾಭಾರತ ಯುದ್ಧ ನಡೆಯುವಂತಹ ಸಮಯದಲ್ಲಿ ಅರ್ಜುನನು ಶ್ರೀಕೃಷ್ಣನನ್ನ ವಿವಿಧ ಹೆಸರುಗಳಿಂದ ಸಂಬೋಧಿಸ್ತಾನೆ. ಶ್ರೀಕೃಷ್ಣನು ಅರ್ಜುನನನ್ನ ಶ್ರೀಕೃಷ್ಣನನ್ನ ಅರ್ಜುನ ಮಧುಸೂದನ ಅಂತಾನು ಕರೀತಾನೆ. ಮಧುಸೂದನ ಅನ್ನುವ ಹೆಸರು ನಮಗೆ ಏನನ್ನ ಸೂಚಿಸುತ್ತೆ ಅಂತ ತಿಳಿದುಕೊಳ್ಳೋಣ. ಅರ್ಜುನ ಕೃಷ್ಣನನ್ನ ಮಧುಸೂದನ ಅಂತ ಕರೆದಿರುವ ಹಿಂದೆ ಕೂಡ ಒಂದು ಪ್ರಮುಖ ಕಾರಣವಿದೆ. ಮಧುಸೂದನ ಎನ್ನುವ ಹೆಸರು ಮಧುವಿನ ಸಂಹಾರಕ ಎನ್ನುವ ಅರ್ಥವನ್ನು ನೀಡುತ್ತೆ. ಮಧು ಎಂಬುದು ಓರ್ವ ರಾಕ್ಷಸನ ಹೆಸರು. ನೀವು ಭಗವದ್ಗೀತೆಯನ್ನ ನೋಡಿದಾಗ ನಿಮಗೆ ಶ್ರೀಕೃಷ್ಣನ ಹೆಸರು ಸಿಗುತ್ತೆ. ಅಂದರೆ ಶ್ರೀಕೃಷ್ಣನ ಈ ಮಧುಸೂದನ ಎಂಬ ಹೆಸರು ಸಿಗುತ್ತೆ. ಸುಮಾರು ಐದು ಬಾರಿ ಕೃಷ್ಣನನ್ನ ಮಧುಸೂದನ ಅಂತ ವಿವರಿಸಲಾಗಿದೆ ಭಗವದ್ಗೀತೆಯಲ್ಲಿ. ಕೃಷ್ಣ ಮತ್ತು ವಿಷ್ಣು. ನಾವು ಅನೇಕ ಭಜನೆಗಳಲ್ಲಿ, ಮಂತ್ರಗಳಲ್ಲಿ ಕೃಷ್ಣನಿಗೆ ಸಂಬಂಧಿಸಿದ ಈ ಮಧು ಎನ್ನುವ ಹೆಸರನ್ನು ಕೇಳಿರ್ತೀವಿ. ವಿಷ್ಣು ಕೃಷ್ಣನಾಗಿ ಅವತಾರ ತೆಗೆದುಕೊಂಡಾಗ ಸಾವಿರಾರು ರಾಕ್ಷಸರನ್ನ ಸಂಹಾರ ಮಾಡಿದ್ದಾನೆ. ಆ ವಿಷಯ ನಮಗೆಲ್ಲರಿಗೂ ತಿಳಿದಿರುವುದೇ. ಆದರೆ ಅವರು ಎಂದಿಗೂ ಮಧು ಎನ್ನುವ ರಾಕ್ಷಸನನ್ನ ಸಂಹಾರ ಮಾಡಿರಲಿಲ್ಲ. ಮದ ಎನ್ನುವ ರಾಕ್ಷಸನ ಕತೆ ಕೃಷ್ಣನೊಂದಿಗೆ ಸಂಬಂಧ ಹೊಂದಿದೆ. ವಿಷ್ಣುವಿನ ಅವ ಅವತಾರವೇ ಈ ಮಧುಸೂದನ ವಧೆ ಆಗಬೇಕೆನ್ನುವ ಉದ್ದೇಶವೂ ಕೂಡ ಆಗಿತ್ತು. ಯಾಕೆಂದರೆ ವಿಷ್ಣು ದೇವನು ಬ್ರಹ್ಮಾಂಡದ ರಕ್ಷಕ. ದಂತಕಥೆಗಳ ಪ್ರಕಾರ ಬ್ರಹ್ಮಾಂಡವನ್ನು ಸೃಷ್ಟಿಸುವಂತಹ ಸಮಯದಲ್ಲಿ ವಿಷ್ಣು ವಿಶ್ರಾಂತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ದೀರ್ಘ ನಿದ್ರೆಯಲ್ಲಿರ್ತಾನೆ. ಅಂತಹ ಸಮಯದಲ್ಲಿ ಮಹಾವಿಷ್ಣುವಿನ ನಾಭಿಯಿಂದ ಕಮಲದ ಹೂವೊಂದು ಹೊರಬರುತ್ತೆ. ಆ ಹೂವಿನ ಮೇಲೆ ಬ್ರಹ್ಮದೇವ ಕುಳಿತಿರ್ತಾನೆ. ಅಂದರೆ ಬ್ರಹ್ಮದೇವ ಕಮಲದೊಂದಿಗೆ ವಿಷ್ಣುವಿನ ನಾಭಿಯಿಂದ ಜನ್ಮ ಪಡೆದವನು ಅಂತ. ಅದೇ ರೀತಿ ವಿಷ್ಣು ದೇವನ ಕಿವಿಯಿಂದ ಮೇಣದಿಂದ ಮಧು ಮತ್ತು ಕೈಟಭ ಎನ್ನುವ ರಾ ಇಬ್ಬರು ರಾಕ್ಷಸರು ಕೂಡ ಜನಿಸ್ತಾರೆ. ಈ ಇಬ್ಬರು ರಾಕ್ಷಸರು ತಪಸ್ಸಿನ ಮೂಲಕ ಲಕ್ಷ್ಮಿಯನ್ನ ಒಲಿಸಿಕೊಳ್ತಾರೆ. ಅದರ ತಪಸ್ಸಿಗೆ ಸಂತುಷ್ಟಳಾದ ಲಕ್ಷ್ಮೀ ದೇವಿ, ನೀವು ಯಾವಾಗ ಬಯಸ್ತೀರಾ ಆಗ ಮಾತ್ರ ನೀವು ಮರಣವನ್ನು ಹೊಂದ್ತೀರಾ ಅನ್ನುವ ವರವನ್ನು ಕೊಟ್ಟು ಬಿಡ್ತಾಳೆ. ಅವರಿಬ್ಬರಿಗೂ ಬಯಸಿದಾಗ ಮರಣ ಹೊಂದುವ ವರ ಸಿಗುತ್ತೆ. ಲಕ್ಷ್ಮೀದೇವಿಯಿಂದ ವರವನ್ನು ಪಡೆದುಕೊಂಡ ನಂತರ ಮಧು ಮತ್ತು ಕೈಟಭ ಇಬ್ಬರು ಅಪಾರವಾದ ಅಹಂಕಾರವನ್ನು ಹೊಂದಿರ್ತಾರೆ. ಇದು ಸಾಮಾನ್ಯ ತಾನೇ. ಎಲ್ಲ ಪುರಾಣಗಳಲ್ಲೂ ಕಂಡುಬರುವಂತೆ ವರವನ್ನು ಪಡೆದ ರಾಕ್ಷಸರು ಮಧೋನ್ಮತ್ತರಾಗ್ತಾರೆ. ಅವರಲ್ಲಿ ದುರಾಸೆಯೂ ಕೂಡ ಕಾಣಿಸುತ್ತೆ. ಅವರ ಅಹಂಕಾರದಿಂದ ಬ್ರಹ್ಮಾಂಡವನ್ನೇ ತಮ್ಮ ಆಡಳಿತದಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನಿಸ್ತಾರೆ. ಬ್ರಹ್ಮನನ್ನೇ ಸೋಲಿಸಿ ಆತನಿಂದ ವೇದಗಳನ್ನು ಕಿತ್ತುಕೊಳ್ತಾರೆ. ವೇದಗಳನ್ನು ಕಳೆದುಕೊಂಡ ಸಂಕಷ್ಟಕ್ಕೆ ಒಳಗಾದ ಬ್ರಹ್ಮ ಬರೋದೆಲ್ಲಿಗೆ? ವಿಷ್ಣುವಿನ ಬಳಿ ತಾನೆ. ಬ್ರಹ್ಮ ವಿಷ್ಣುವಿನ ಪಾದದ ಬಳಿ ನಿಂತ್ಕೊಂಡು ಇರ್ತಾನೆ. ಆಗ ಗಾಢ ನಿದ್ರೆಯಲ್ಲಿರ್ತಾನೆ ಮಹಾವಿಷ್ಣು. ಎಷ್ಟೇ ಎಬ್ಬಿಸಿದ್ರೂ ವಿಷ್ಣು ಹೇಳೋದಿಲ್ಲ. ಬಳಿಕ ಬ್ರಹ್ಮದೇವನು ಲಕ್ಷ್ಮೀದೇವಿಯ ಸಹಾಯವನ್ನು ಕೇಳ್ತಾನೆ. ಆಗ ಲಕ್ಷ್ಮೀದೇವಿ ವಿಷ್ಣುವಿನ ಯೋಗ ನಿದ್ರೆಯಲ್ಲಿ ಸೇರಿಸ್ ಸೇರಿಕೊಂಡು ಆತನನ್ನು ಎಚ್ಚರಗೊಳಿಸ್ತಾಳೆ. ನಂತರ ವಿಷ್ಣು ಬ್ರಹ್ಮನು ಬಂದಿರುವ ವಿಚಾರವನ್ನು ತಿಳಿತಾನೆ. ವಿಷ್ಣು ದೇವನು ಆಗ ಹಯಗ್ರೀವ ಅಂದರೆ ಅರ್ಧ ಮಾನವ ಇನ್ನರ್ಧ ಕುದುರೆಯ ಅವತಾರವನ್ನು ತೆಗೆದುಕೊಂಡು ಮಧು ಮತ್ತು ಕೈಟಭನನ್ನು ಸೋಲಿಸಿ ಅವರಿಂದ ವೇದವನ್ನ ಮರಳಿ ತರ್ತಾನೆ. ಆದರೆ ಅವರಿಬ್ಬರು ಲಕ್ಷ್ಮೀದೇವಿಯಿಂದ ಪಡೆದ ವರದಿಂದಾಗಿ ಅವರನ್ನು ಸುಲಭವಾಗಿ ಕೊಲ್ಲಲು ಸಾಧ್ಯವಾಗೋದಿಲ್ಲ. ಮಧು ಮತ್ತು ಕೈಟಭರು ವಿಷ್ಣುವನ್ನ ಕುರಿತು ನಿನಗೆ ಏನು ಬೇಕು ಕೇಳಿಕೊಡ್ತೀನಿ, ಆದರೆ ವೇದಗಳನ್ನು ಹಿಂದಿರುಗಿಸಬೇಕೆಂದು ಹೇಳ್ತಾರೆ. ವಿಷ್ಣು ಅವರಿಂದ ಬೇಡದ್ದನ್ನು ಕೊಡುವಂತೆ ಮಾತನ್ನು ತೆಗೆದುಕೊಳ್ತಾನೆ. ಆಗ ವಿಷ್ಣು ನನಗೆ ನಿಮ್ಮಿಬ್ಬರ ಸಾವು ಬೇಕು ಅಂತ ಹೇಳ್ತಾನೆ. ಇದರಿಂದ ಮಧು ಕೈಟಭರು ಮರಣ ಹೊಂದುವಂತಾಗುತ್ತೆ. ವಿಷ್ಣುವಿನ ಚಾಣಾಕ್ಷತನದ ಕಾರಣದಿಂದ ಮಧು ಮತ್ತು ಕೈಟಭ ಎನ್ನುವ ಇಬ್ಬರು ರಾಕ್ಷಸರು ಮರಣ ಹೊಂದ್ತಾರೆ. ಅಂದಿನಿಂದ ವಿಷ್ಣು ದೇವನನ್ನ ಮಧುಸೂದನ ಅಂತ ಕರೆಯಲಾಗುತ್ತೆ. ಕೃಷ್ಣನು ವಿಷ್ಣುವಿನ ಅವತಾರವಾದ್ರಿಂದ ಅವನನ್ನು ಕೂಡ ಮಧುಸೂದನ ಅಂತ ಕರೆಯಲಾಗುತ್ತೆ. ಹೀಗೆ ಮಧುಸೂದನ ಅನ್ನುವ ಹೆಸರು ಶ್ರೀಕೃಷ್ಣನ ಇನ್ನೊಂದು ಹೆಸರಾಗಿ ಉಳಿದುಕೊಳ್ಳುತ್ತೆ. ಇದು ಮಧುಸೂದನಾಗಿ ಉಳಿದುಕೊಂಡ ಶ್ರೀಕೃಷ್ಣನ ಕತೆ. ಈ ಕತೆ ನಿಮಗೆ ಇಷ್ಟವಾಯಿತಾ? ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.